ಈಗ ನೀವೆಲ್ಲರೂ ನಿಮ್ ನಿಮ್ಮ ಕಾಲ ಮೇಲೆ ನೀವು ನಿಂತಿದ್ದೀರಿ.
ಆದ್ರೆ ಸದ್ಯಕ್ಕೆಲ್ಲ ಕೂತಿದೀವಲ್ಲ.
ತೆಗೆದ್ ಬಿಟ್ಟಾದ್ರು ನೋಡು ಹಂಗೆ.
ಏಯ್ ತಲಹರಟೆ, ನೀನ್ ಸ್ವಲ್ಪ ಮಾತು ಕಡಿಮೆ ಮಾಡು. ನೀನು ಮೊನ್ನೆ ಹಾಗೆ ಮಾತಾಡಿದ್ದಕ್ಕೆ ಶಾಂತಮ್ಮನವ್ರು ಕಿಡಿ ಕಾರ್ತಾ ಇದ್ದಿದ್ದು.
ಏನಂತ ಮಾತಾಡಿದ್ಲು ಸರ್?
ಅದನ್ನ ನನ್ನ ಬಾಯಲ್ಲಿ ಏನ್ ಕೇಳ್ತೀಯ, ಅವಳನ್ನೇ ಕೇಳಿ.
ಏನಂತ ಮಾತಾಡ್ದೆ ತಾಯಿ?
ಈ ಸತಿ ಹೆಣ್ಮಕ್ಳಿಗೆ ತಂದ್ಕೊಟ್ಟಿದ್ ಬ್ರಾ ಎಲ್ಲ ಹೆಂಗಿತ್ತು ಅಂತ ಕೇಳಿದ್ರು.
ಅದಕ್ಕೆ ನೀನೇನಂದೆ?
ಆ, ಓ ಸತಿಗಿಂತ ಈ ಸತಿ ಪರವಾಗಿಲ್ಲ, ಆದ್ರೂ ಕೆಲವು ಸತಿ ಕುಸ್ ಬೀಳುತ್ತೆ ಅಂದೆ.
ಕರ್ಮ, ಕುಸ್ತಾದ್ರೂ ಬಿಳ್ಳಿ ಕಳೆನಾದ್ರೂ ಕೀಳ್ಳಿ, ಕೊಟ್ಟಿದ್ದನ್ ಬಾಯಿ ಮುಚ್ಕೊಂಡು ಹಾಕೋಬೇಕು ತಾನೆ.
ಹೋಗ್ಲಿ ಬಿಡ, ಈಗ ಸಾರ್ ಏನ್ ಹೇಳ್ತಾರೆ ಅಂತ ಕೇಳೋಣ.
ಆದ್ರೆ ಸರ್, ತಾವೇನೋ ಅನ್ಕೊಳ್ಳಿಲ್ಲ ಅಂದ್ರೆ ಒಂದು ಪ್ರಶ್ನೆ.
ಏನು?
ಈ ಕುಸ್ತು ಬೀಳೋ ವಿಚಾರ ತಮ್ಗೆ ಯಾರು ಹೇಳಿದ್ರು? ಹಾ, ಅಲ್ಲ, ಓದಿರೋದು ಎಲ್ಲೆಲ್ ಬಿ ಅಲ್ವಾ, ಕೂತೂಹಲ ಕೇಳಿದೆ. ಅದ್ ನಿಮ್ಗೆ ಯಾರಿಗೂ ವಿಚಾರಣೆ ಬೇಡ ಅಂದ್ರೆ ಮುಂದುವರ್ಸಿ.
ಈಗ ನಾನು ಮಾತಾಡ್ಬೇಕು ಅಂತಿರೋ ವಿಷಯ ಮಾತಾಡ್ಬೋದೋ ಬೇಡವೋ?
ಈ ಟಾಪಿಕ್ ಎತ್ತಿ ತಾವೇ ಅಲ್ವಾ ಸರ್?
ಲೈ, ನೀ ಸುಮ್ನೆ ಕೂತ್ಕೊಳ್ಳ ನೀನು. ನಿನಗೆ ಅಷ್ಟು ಕುತೂಹಲ ಇದ್ರೆ ಶಾರದಮ್ಮನವ್ರು ಹೇಳಿರ್ಬೋದು ಅಂತ ತಿಳ್ಕೊ. ಇರ್ಬೋದಲ್ವಾ ಸರ್?
ಅವಿವೇಕಿಗಳು ತಗೊಂಬಂದು ನಿಮ್ಮಂತ್ರೆಲ್ಲ ಸ್ವಲ್ಪ ಸಮಾಧಾನ ಆದ್ಮೇಲೆ ಬಂದು ಮಾತಾಡ್ತೀನಿ.
ಈಗ ಗೊತ್ತಾಯ್ತೆ ನಾವೆಂಥ ಅನಾಥರು ಅಂತ. ತರಿ, ಇದಿಷ್ಟಕ್ಕೆ ಮುಗಿಲಿಲ್ಲ, ಇನ್ನೂ ಇದೆ ತಡೀರಿ.
ಸುಮಾರು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗಿರ್ಬೋದು. ಮುಖ್ಯಸ್ಥರು ಸಮಾಧಾನ ಆಗಿದ್ರು ಅಂತ ಕಾಣುತ್ತೆ. ಮತ್ತೆ ಬುಲಾವ್ ಬಂತು.
ಈ ಸಲ ಯಾರು ತುಟಿಕ್ ಪಿಟಿಕ್ ಅನ್ಲಿಲ್ಲ, ಎಲ್ಲ ಅವ್ರೊಬ್ರೇ ಮಾತಾಡಿದ್ರು.
ಮಾತಾಡಿದೊಬ್ರೇ ಆದ್ರೂ ಅರ್ಥಪೂರ್ಣವಾಗಿತ್ತು.
ಈಗ ನಾನು ಹೇಳೋದಿಷ್ಟೇ, ನೀವೆಲ್ಲ ಬೆಳೆದು ದೊಡ್ಡೋರಾಗಿದ್ದೀರಾ, ನಿಮ್ ನಿಮ್ಮ ಕಾಲ ಮೇಲೆ ನಿಲ್ಲುವಷ್ಟು ಶಕ್ತರಾಗಿದ್ದೀರಾ. ಇದುವರೆಗೂ ಅನಾಥಾಶ್ರಮನೇ ಆಯಿತು. ಇನ್ನು ಬದುಕಿರೋಷ್ಟು ಉಳಿದ ಕಾಲನ ಸ್ವಂತ ಗೂಡುಗಳಲ್ಲಿರೋ ಸುಖಾನ ಅನುಭವಿಸಿ. ಒಂದ್ ವೇಳೆ ಹಾಗೇನಾರು ಆದ್ರೆ ನೀವು ನಾಲ್ಕಾರು ಅನಾಥ ಮಕ್ಕಳಿಗೆ ಹೆಗ್ಲು ಕೊಡಿ. ಅದನ್ನ ಋಣ ಅಂತನೂ ಅನ್ಕೋಬಾರ್ದು, ಕರ್ತವ್ಯ ಅಂತನೂ ತಿಳ್ಕೋಬಾರ್ದು. ಯಾಕೆಂದ್ರೆ ಈ ಜಗತ್ತಲ್ಲಿ ಯಾರು ಯಾರಿಗೆ ಏನು ಬೇಕಾದ್ರೂ ಕೊಡ್ಬೋದು, ಆದ್ರೆ ಮನಸ್ಸನ್ನ ಅಷ್ಟು ಸುಲಭ ಕೊಡೋಕ್ಕಾಗೋದಿಲ್ಲ. ಒಬ್ರಿಗೊಂದು ತುತ್ತು ಕೊಟ್ಟರು ಇಲ್ಲ ಚಿತೆಗೂ ಬೆಂಕಿ ಇಟ್ಟರು ಇಲ್ಲಿಂದ ಕೊಡಬೇಕು.
ಸರ್,
ಮುಖ್ಯಸ್ಥರು ನಮ್ಗೆ ಎಂಥ ಪಾಠ ಮಾಡಿದ್ರು ಅಂದ್ರೆ ಜಗತ್ತಿನ ಯಾವ ವಿಶ್ವವಿದ್ಯಾಲಯವು ಮಾಡದೇ ಇರುವಂತ ಪಾಠ ಮಾಡಿದ್ರು.
ಆಗಲ್ಲೇ ನಾವು ಡಿಸೈಡ್ ಮಾಡಿದ್ವಿ, ಇದ್ರೆ ನಾವು ನಾಲ್ಕು ಜನ ಒಟ್ಟಿಗೆ ಇರೋಣ ಅಂತ.
ಅಲ್ಲಿಗೆ ಮೂರು ತುಂಡು ಒಂದು ಚೆಂಡು.
ಏಯ್,
ಹ, ಕ್ಷಮಿಸಿ, ಮೂವರು ಹುಡುಗರು ಒಬ್ಬಳು ಹುಡುಗಿ.
ನಾಲ್ಕು ಜನ ಅನಾಥಾಶ್ರಮದವ್ರ ಹತ್ರ ಟೈಮ್ ತಗೊಂಡು ಮನೆ ಹುಡ್ಕಕ್ ಶುರು ಮಾಡಿದ್ವಿ.
ನಮಗ್ ಬೇಕಾಗಿದ್ದು ತ್ರಿಬಲ್ ಬೆಡ್ರೂಮ್ ಹೌಸು, ಹುಡ್ಕೊಂಡು ಹೊರಟ್ವಿ ಅನ್ನಿ. ಲೇ, ಅವ್ರು ಬಂದಾಗ ಬಾಯಿ ಬಂದಾಗ ಮಾತಾಡ್ಬಿಟ್ಟಿರ.
ಹಾ.
ಸರ್ ನಮಸ್ಕಾರ, ನನ್ನ ಹೆಸರು ಊದ್ಬತ್ತಿ ಶಿವಪ್ಪ ಅಂತ.
ನಮಸ್ಕಾರ.
ಬಾಡಿಗೆಗೆ ಮನೆ ಬೇಕಾಗಿತ್ತು, ಟೂಲೆಟ್ ಬೋರ್ಡ್ ನೋಡಿದ್ವಿ, ಕೇಳೋಣ ಅಂತ ಬಂದ್ವಿ.
ಇವರೆಲ್ಲ ಯಾರು?
ಇವನು ಅಗರಬತ್ತಿ ಮಾದಪ್ಪ ಅಂತ, ಇವನು ಕೃಷ್ಣಮೂರ್ತಿ, ಇವಳು ಕವಿತಾ ಕೃಷ್ಣಮೂರ್ತಿ.
ಓಹೋ, ತಂದೆ ತಾಯಿ ಬಂಧು ಬಳಗ
ಯಾರಿಗ್ಯಾರು ಇಲ್ಲ ಸರ್.
ಅಂದ್ರೆ ನೀವು ಅನಾಥರ?
ಇಲ್ಲ ಸರ್, ನಾವೆಲ್ಲ ಸ್ನೇಹಿತರು.
ಈ ಹುಡುಗಿಗೆ ಮದುವೆ ಆಗಿದೆಯಾ?
ಯಾಕೆ ಸರ್?
ಖಾಲಿ ಎಲೆ ಕಂಡ್ರೆ ಅನ್ನ ಬಡಿಸೋರ್ ಜಾಸ್ತಿ.
ಓ ಹಂಗ ಸರ್ ವಿಷಯ. ಸರ್, ಇವಳ ವಿಷಯದಲ್ಲಿ ಇನ್ನು ಎಲೆನೇ ಬಲ್ತಿಲ್ಲ ಸರ್, ಇನ್ನು ಚಿಗುರು.
ಅಂದ್ರೆ
ಇವಳು ದೊಡ್ಡವಳಾಗಿದ್ದೆ ಮೊನ್ನೆ ಸರ್, ನಾಳೆ ನಾಳೆದ್ರಲ್ಲಿ ಆರತಿ ಎತ್ಬೇಕು.
ಹೌದೌದು, ನೋಡಕ್ ಮಾತ್ರ ದೊಡ್ಡೋಳ್ ತರ ಕಾಣ್ತೀನಿ, ಆದ್ರೆ ಉತ್ತಕ್ ತೆನೆ ಎರೆದ್ಮೇಲೆ ನಾನ್ ಮೈ ನೆರೆದಿದ್ದು.
ಹೋಗ್ರ ಆಚೆ.
ಶಿವಪ್ಪ, ಕೆಳಗಿನ ಮನೆ ಆಂಟಿ ಹೇಳಿದ್ದು ಇದೇ ಮನೆ ಕಣ.
ಚೆನ್ನಾಗಿದೆ, ಕೊಡ್ಬೇಕಲ್ಲ. ಇದೇನಲ್ಲ ಗಾರ ಕಿತ್ತೋಗದೆ.
ಯಾರು ಹೇಳಿ?
ಬಾಡ್ಗೆಗೆ ಮನೆ ಬೇಕಿತ್ತು ತಾಯಿ.
ಎಲ್ ಕೆಲ್ಸ ಮಾಡೋದು?
ಇವನು ಎಲೆಕ್ಟ್ರಿಷಿಯನ್, ನಾನು ಕರೆ ಮಾಡಿ ಊಟ ಮಾಡಿನಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದೀನಿ. ಈತ ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ಈಕೆ ಬ್ಯೂಟಿ ಪಾರ್ಲರ್ ಕೆಲಸ ಮಾಡ್ತಾ ಇದ್ದಾಳೆ.
ವೆಜ್ಜೋ ನಾನ್ ವೆಜ್ಜೋ?
ನಮ್ಗೆ ಇಂಥದ್ದೇ ಅಂತ ಏನಿಲ್ಲ ಮೇಡಮ್, ಅನ್ನ ಸಿಕ್ಕಿದ್ರೆ ಸಾಕು ಅನ್ನೋರು.
ದೊಡ್ಡೋರು ಅಂತ ಯಾರಿದ್ದಾರೆ?
ಇವಳು ಮೊನ್ನೆ ತಾನೇ ದೊಡ್ಡವಳಾದ್ಲು, ಹಾಗಾಗಿ ನಮ್ ಟೀಮಲ್ಲಿ ಸದ್ಯಕ್ಕೆ ಇವಳೇ ದೊಡ್ಡವಳು.
ಅಯ್ಯೋ ಕಿತ್ತೋದ್ ನನ್ ಮಕ್ಳ, ಹೋಗ್ರ ಇಲ್ಲಿಂದ.
ಹೇಳಿ ಸರ್, ಈಗ ಮನೆ ಕೊಡ್ತೀರಾ?
ಇಲ್ಲ ರೀ, ಆಗೋದಿಲ್ಲ.
ಆ ಹುಡುಗಿಗೆ ಇನ್ನು ಮದುವೆ ಬೇರೆ ಆಗಿಲ್ಲ ಅಂತೀರಾ?
ರೀ, ನೀವು ಮನೆ ಬಗ್ಗೆ ಮಾತಾಡಿ, ಮದುವೆ ಬಗ್ಗೆ ಅಲ್ಲ.
ಏ ನೀನು ನಿಮಿಷ ಸುಮ್ನಿರೋ. ನೋಡಿ ಸರ್, ನನ್ಗೆ ಇವನ್ ಮೇಲೆ ಮನ್ಸೈತೆ, ಆದ್ರೆ ಮುಂದೇನಾಗುತ್ತೋ ಗೊತ್ತಿಲ್ಲ. ನೀವ್ ಮನೆ ಕೊಡ್ತೀರಾ ಹೇಳಿ? ಕೊಡೋ ಹಾಗಿದ್ರೆ ನಾವ್ ಮದ್ವೆ ಆಗೋರ್ಗು ನಮ್ಮನೆ ದೇವ್ರಾಣೆಗೂ ಸೆಕ್ಸ್ ಮಾಡಲ್ಲ.
ಹಾಳಾದ ಎಂಜಲ್ ಸಹಿತ ಓದ್ಬಿಟ್ನಲ್ಲೋ.
ಲೇ ಕವಿತಾ, ನಿನಗೆ ನಿಜವಾಗ್ಲೂ ಅಂದ್ಮೇಲೆ ಮುನ್ಸಾಗಿದ್ಯಾ?
ಹ್ಮ್.
ಮತ್ತೆ ಇಷ್ಟು ದಿವಸ ನಮ್ಮ ಹತ್ರ ಹೇಳಲೇ ಇಲ್ಲ.
ಕೆಲವೊಂದನ್ನ ಹೇಳ್ಕೋಬೇಕು, ಕೆಲವೊಂದನ್ನ ಮಡಗ್ಬೇಕು. ನಿಂದೇನೋ ಅಭಿಪ್ರಾಯ?
ನೀನೊಂಥರ ರತಿ ವಿಜ್ಞಾನ ಪುಸ್ತಕ ಇದ್ದಂಗೆ, ಬೇಡ ಬೇಡ ಅಂದ್ರೂ ಪುಟ್ಟ ತಿರುವಾಕ್ಸ್ಕೊಳ್ತೀಯ. ಸರಿ, ಮನೆ ನೋಡಕ್ ಹೋಗೋಣವಾ?
ಮೊದ್ಲು ಅವಳು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ.
ಅದು
ಲೇ, ಅವಳು ಆಡ್ತಲೆ ಅಂತ ನೀವು ಹಂಗೆ ಆಡ್ತಿರಲ್ಲ, ಅವಳು ಯಾರು ಮದುವೆ ಆಗ್ತಾರೇನೋ?
ಲೇ, ನೀ ನನ್ನೇ ಕಣೋ ಮದ್ವೆ ಆಗೋದು, ಬೇಕಾದ್ರೆ ಬರ್ದಿಟ್ಕೊಳೋ.
ಅದ ಹೆಂಗ್ ಹೇಳ್ತೀಯಾ?
ನಿನ್ ಹೆಸ್ರೇನೋ?
ಕೃಷ್ಣಮೂರ್ತಿ.
ನನ್ನ ಹೆಸ್ರೇನೋ?
ಕವಿತಾ ಕೃಷ್ಣಮೂರ್ತಿ.
ಅಲ್ಲಿಗ್ ಮುಗೀತಲ್ಲ.
ಲೈ, ನಿನ್ನ ಹತ್ರ ಆಡ್ತಾ ಕೂತ್ಕೊಂಡ್ರೆ ನನ್ನ ತಲೆಕೆಟ್ ಗೊಬ್ಬರ ಆಗುತ್ತೆ. ಲೈ, ತಿನ್ಕೊಂಡು ಎದ್ ಬರೋ, ನಾನು ಹೋಗಿರ್ತೇನೆ.
ಲೇ ಲೇ ಕೃಷ್ಣಮೂರ್ತಿ, ನೀನ್ ಹೂ ಅನ್ನೋ.
ಲೇ
ಮನೆ ಸಿಕ್ಕಿದ ತಕ್ಷಣ ರತಿ ವಿಜ್ಞಾನದಲ್ಲಿ ಪುಟ್ಟ ಹದ್ನಾಲ್ಕು ಹದ್ನೇಳು ಓದ್ಕೋಬಹುದು.
ಲೈ,
ಅಯ್ಯೋ, ಮನೆ ಹುಡ್ಕೋದು ಒಂದಾದ್ರೆ ಈಗ ಇವ್ರಿಬ್ರದು ಇನ್ನೊಂದು. ಮತ್ತೆ ಮನೆ ಹುಡ್ಕಕ್ ಶುರು ಮಾಡಿದ್ವಿ.
ಯಾರ್ ಬೇಕು?
ಮನೇಲಿ ಯಾರು ಇಲ್ವೇನಮ್ಮ?
ಅಪ್ಪ ಇದ್ದಾರೆ.
ಸ್ವಲ್ಪ ಕರಿತೀಯಾ?
ಸ್ವಲ್ಪ ಏನು, ಪೂರ್ತಿನ ಕರಿತೀನಿ.
ಹ, ಏನೋ ಇವಳು ಈ ವಯಸ್ಸಿಗೆ ಎಷ್ಟೊಂದು ಚಮಕು.
ಅಪ್ಪ.
ಹೇಳಿ.
ಅದೇ ಸರ್, ಬಾಡಿಗೆಗೆ ಮನೆ ಬೇಕು ಅಂತ ಕಾಲ್ ಮಾಡಿದ್ವಲ್ಲ.
ಊದ್ಬತ್ತಿ ಶಿವಪ್ಪ ಅಂತನಾ?
ಹಾ, ನಮ್ ನಾಲ್ಕು ಜನಕ್ಕೆ ಸರ್ ಮನೆ ಬೇಕಾಗಿರೋದು.
ಇವರೆಲ್ಲ ಯಾರು? ಮೂವರು ಹುಡುಗರು ಒಬ್ಳು ಹುಡುಗಿನ?
ಹೌದು ಸರ್.
ಕೊಡೋದಿಲ್ಲ.
ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ. ಯಾಕೆ ನಮ್ಮಂತವ್ರಿಗೆ ಮನೆನ ಬಾಡಿಗೆ ಕೊಡೋದಿಲ್ಲ? ಹಾ
ಅಲ್ಲ, ಏನ್ ನಾವು ಬ್ಯಾಚುಲರ್ ಆಗಿರೋದೇ ತಪ್ಪ, ಅಥವಾ ಮೂವರು ಹುಡುಗರ ಜೊತೆ ಒಂದ್ ಹುಡುಗಿರೋದೇ ತಪ್ಪ?
ನೀವೇ ಹೇಳಿ, ನಂಬಿಕೆ ಮತ್ತು ಸ್ವಚ್ಛತೆ ಕೇವಲ ಸಂಬಂಧಗಳಿದ್ರೆ ಮಾತ್ರನಾ? ಹಾಗಿದ್ರೆ ನಂದೊಂದ್ ಪ್ರಶ್ನೆ, ಜಗತ್ತಲ್ಲಿ ಸಂಬಂಧಗಳಿರೋ ಕಡೆ ಎಲ್ಲ ನಿಜವಾಗ್ಲೂ ನಂಬಿಕೆ ಮತ್ತು ಸ್ವಚ್ಛತೆ ಇದ್ಯಾ?
ಅಲ್ಲ, ಈಗ ಚರ್ಚೆ ಮಾಡ್ತಾ ಹೋದ್ರೆ ಇದು ಹನುಮಂತನ್ ಬಾಲ ಅಲ್ಲ, ಅದಕ್ಕಿಂತ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಆದ್ರೆ ಎಲ್ಲಾ ಮನ್ಸುಗಳು ಕೊಳ್ಕುಂತ ಅನ್ಕೊಂಬಾರ್ದು.
ಹ್ಮ್, ನಿಜ.
ಆಚಾರ ಇದ್ ಕಡೆ ಅನಾಚಾರವೂ ಇರುತ್ತೆ, ವಿಚಾರವೂ ಇರುತ್ತೆ. ಆದ್ರೆ ಆಯ್ಕೆ ನಮ್ದಾಗಿರ್ಬೇಕಷ್ಟೇ. ಗಂಭೀರವಾಗಿ ಹೇಳ್ಬೇಕು ಅಂತಂದ್ರೆ ಗಂಡು ಹೆಣ್ಣಿನ ಸಂಬಂಧದಲ್ಲಿ ಮೋಜು ಮಸ್ತಿ ಸೆಕ್ಸ್ಗಿಂತ ಹೆಚ್ಚಾಗಿ ಒಂದು ಆಪ್ತತೆ ಇರುತ್ತೆ, ನಂಬಿಕೆ ಇರುತ್ತೆ, ಗೌರವ, ಕಾಳಜಿ ಎಲ್ಲವೂ ಇರುತ್ತೆ. ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಗಂಡ ಹೆಂಡತಿ ಅಥವಾ ಅಕ್ಕ ತಂಗಿ ಅಥವಾ ಭಾವ ನಾದಿನಿ ಈ ತರ ಸಂಬಂಧಗಳೇ ಆಗಿರ್ಬೇಕು ಅಂತೇನಿಲ್ಲ. ಇದ್ಯಾವುದು ಇಲ್ದೇನೂ ಕೂಡ ಸ್ವಚ್ಛವಾಗಿರ್ಬೋದು.
ಹೌದು, ಇವೆಲ್ಲ ಸಂಬಂಧಗಳು ಇದ್ದ ಕಡೆನೂ ಇರುತ್ತೆ, ಇಲ್ದಿದ್ ಕಡೆನೂ ಇರುತ್ತೆ. ಅದು ನಾವ್ ಸ್ವಚ್ಛವಾಗಿದ್ದಾಗ ಮಾತ್ರ. ಸುಮ್ನೆ ಕೇಳ್ತೀನಿ, ಮುಖವಾಡನ ತೆಗೆದಿಟ್ಟು ನಮ್ಮನ್ನ ನಾವೇ ಕೇಳ್ಕೊಳ್ಳೋಣ. ಅದೆಷ್ಟೋ ಜನ ಗಂಡಸರು ಗುಟ್ಟಾಗಿ ಚೌಕಾಬಾರ ಆಡೋಕೆ ಅಂತ ಮನೇಲ್ ಸಿಗೋ ಕೌಡೆನ ಬಿಟ್ಟು ಹೊರಗಡೆ ಸಿಗೋ ಕೌಡೆ ಕೈ ಹಾಕಿರಲ್ವೇ? ಅಲ್ಲ, ಹಾಗೆ ಎಷ್ಟೋ ಜನ ಹೆಂಗಸರುಗಳು ಕೂಡ ಗುಟ್ಟಾಗಿ ರುಚಿ ನೋಡ್ಬೇಕು ಅಂತ ಮನೇಲಿರೋ ಹಣ್ಣನ್ ಬಿಟ್ಟು ಹೊರಗಡೆ ಸಿಗೋ ಹಣ್ಣಿನ ತೊಳೆ ಸುಳಿದು ಬೀಜ ಎತ್ಕೊಂಡಿರಲ್ವೇ?
ದಯವಿಟ್ಟು ಕ್ಷಮೆ ಇರಲಿ ಅವಳ ಮಾತುಗಳಿಗೆ. ಆದ್ರೂ ಅವಳು ಕೇಳಿದ್ರಲ್ಲಿ ಸತ್ಯ ಇದೆ ಅಲ್ವೇ? ಇರ್ಲಿ. ಇದ್ರ ಜೊತೆಗೆ ನಂಬಿಕೆ ಇಟ್ಟು ಮನೆ ಬಾಡಿಗೆ ಕೊಟ್ಟವರು ಇರ್ತಾರೆ, ಕೊಟ್ಟ ಮೇಲೆ ಉಳಿಸ್ಕೊಂಡು ಹೋಗದೆ ಇರೋರು ಇರ್ತಾರೆ.
ಈಗ ನಮ್ದಿಷ್ಟೇ, ದಯಮಾಡಿ ಎಲ್ರನ್ನೂ ಅನುಮಾನಿಸ್ಬೇಡಿ, ನಂಬಿಕೆ ಇಡಿ. ನಾವು ಆ ನಂಬಿಕೆನ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದಕ್ಕೂ ಯಾರೂ ಅವಕಾಶ ಕೊಡ್ತಿಲ್ಲ.
ಇಂಥ ಟೈಮಲ್ಲೇ ನಮ್ಮ ಲಾಯರ್ ಸಾಹೇಬ ಒಂದು ಐಡಿಯಾ ಕೊಟ್ಟ.
ನಂಗೆ ಗೊತ್ತು ನಿಮ್ಗೆ ಯಾರಿಗೂ ಇದ್ರ ಮೇಲೆ ನಂಬಿಕೆ ಇಲ್ಲ, ನಂಗೂ ಇಲ್ಲ. ಆದರೂ ಯಾಕೆ ಒಂದು ಅವಕಾಶ ತಗೋಬಾರ್ದು ಅಂತ.
ಲವ್, ಈಗ ನೇರವಾಗಿ ವಿಷಯಕ್ಕೆ ಬಾರಯ್ಯ.
ಏನಿಲ್ಲ, ನೀವೆಲ್ಲರೂ ಹೂ ಅನ್ನೋದೇ ಆದ್ರೆ ಎಲ್ಲರೂ ಸೇರಿ ಕವಡೆ ಕಾಯ ಕಣ್ವಾ.
ಯಾಕೆ ಗುರುಗಳೇ ಕಾವಡೆ ನೋಡ್ಕೊಂಡು ಹಂಗ್ ತಲೆ ಅಲ್ಲಾಡಿಸ್ತಾ ಇದೀರಾ?
ಬಹುಶಃ ಅವ್ರ ಯೌವನಕ್ಕೆ ಬಂದಾಲಿಂದನೂ ಕವಡೆ ಜೊತೆನೆ ಜಾಸ್ತಿ ಆಟ ಆಡಿದ್ದಾರೆ ಅಂತ ಕಾಣಿಸುತ್ತೆ ಅಲ್ವಾ ಗುರುಜಿ?
ತೆಗೆದು ಬೊಕ್ಕೊಡ್ದು ಬಿಡ್ತೀನಿ ನೋಡು. ಅವಿವೇಕಿ ತಗೊಬಂದು ನಾನಿಲ್ಲಿ ಕವಡೆ ಜೊತೆ ಲೆಕ್ಕಾಚಾರ ಮಾಡ್ತಾ ಇದ್ರೆ ನೀನ್ ಕವಡೆ ಜೊತೆ ಆಟ ಆಡ್ತಾ ಇದ್ದೀನಿ ಅಂತ ಇದೀಯಾ?
ಆಕ್ಚುಲಿ ಲೆಕ್ಕಾಚಾರ ಮಾಡದ್ಮೇಲೆ ಅಲ್ವಾ ಕೌಡೆ ಜೊತೆ ಆಟ ಆಡೋದು?
ಕರೆಕ್ಟ್. ನೋಡೋದಕ್ಕೆ ವಿದ್ಯಾವಂತೆ ಬುದ್ಧಿವಂತೆ ತರ ಕಾಣಿಸ್ತಾ ಇದೀಯಾ. ಏನು ಓದ್ಕೊಂಡಿದ್ಯಮ್ಮ?
ಆ, ಸದ್ಯಕ್ಕೆ ರತಿ ವಿಜ್ಞಾನ ಓದ್ಕೊಂಡಿದ್ದೀನಿ.
ನಾನು ವಿಜ್ಞಾನದ ಬಗ್ಗೆ ಕೇಳಿದ್ದೀನಿ, ಈ ರತಿ ವಿಜ್ಞಾನ ಕೇಳಿಲ್ವೇ?
ಆ
ಅದು
ಅದು ದೊಡ್ಡ ಸಬ್ಜೆಕ್ಟು. ವಿಜ್ಞಾನನ ಲೈಟ್ ಹಾಕೊಂಡು ಓದಿದ್ರೆ ರತಿ ವಿಜ್ಞಾನನ ಲೈಟ್ ಆಫ್ ಮಾಡ್ಕೊಂಡು ಓದ್ಬೇಕು.
ಲೈಟ್ ಆಫ್ ಮಾಡಿದ್ರೆ ಕತ್ಲೆ ಆಗೋಲ್ವೇ? ಈ ಅಕ್ಷರಗಳು ಚಿತ್ರಗಳು ಹೇಗ್ ಕಾಣಿಸ್ತವೆ?
ಏ ಕರ್ಮ, ಅದರ ವೈಶಿಷ್ಟ್ಯನೇ ಹಾಗೆ. ಕತ್ಲು ಮಾಡ್ಕೊಂಡ್ರೇನೆ ಚಿತ್ರಗಳೆಲ್ಲ ನಿಮ್ಗೆ ಬೆಳಕು ಕಾಣುತ್ತೆ. ಏ ನೋಡಿ,
ಹೌದೇ? ತಕ್ಷಣಕ್ಕೆ ಬ್ಯಾಗಲ್ಲಿ ಯಾವ್ದಾದ್ರೂ ಬುಕ್ ಇದೆಯಾ? ಬೇಕಿದ್ರೆ ನಾನು ಕತ್ಲು ಮಾಡ್ತೀನಿ.
ಸಾರಿ ಗುರುಜಿ, ನಮ್ಮ ಹತ್ರ ಇರೋದ್ ಒಂದೇ ಒಂದ್ ಬುಕ್ಕು, ಅದು ಅನಾಥಾಶ್ರಮದಲ್ಲಿದೆ. ಬೇಕು ಅಂದಾಗ್ಲೆಲ್ಲ ನಾವ್ ನಾಲ್ಕು ಜನ ಕುತ್ಕೊಂಡ್ ಕಂಬೈನ್ ಸ್ಟಡಿ ಮಾಡ್ಕೊಂಡು ಓದ್ಕೋತೀವಿ.
ನೀ ಬಾಯಿ ಮುಚ್ಕೊಂಡು ಸುಮ್ನಿರೆ. ಗುರುಗಳೇ, ಈ ರತಿ ವಿಜ್ಞಾನ ಬಿಟ್ಬಿಟ್ಟು ಬಾಡಿಗೆ ಮನೆ ಸಿಗುತ್ತಾ ನೋಡೇಳಿ.
ಆಗಬಹುದು. ಓಂ ಶ್ರೀ ಭೂವರಾಹ ಸ್ವಾಮಿ ನಮಃ.
ಏನ್ ಬರೀತಿದ್ದೀರ ಗುರುಜಿ?
ಮನೆಗಳು.
ಸ್ವಂತದ್ದ ಇಲ್ಲ ಬಾಡ್ಗೆದ?
ಇವತ್ ನೀನ್ ಏಟ್ ತಿಂದೆ ಹೋಗ್ತಾ ಇದೀಯಾ?
ಯಾಕೆ ಗುರುಜಿ?
ನಾನು ಬರೀತಾ ಇರೋದು ಪಂಚಾಂಗದ ಮನೆಗಳು, ತಾರ್ಸಿ ಮನೆ ಹೆಂಚಿನ ಮನೆಗಳಲ್ಲ.
ಹೌದಾ? ನಾನೆಲ್ಲೋ ನಮ್ಗೇನೋ ಸ್ವಂತ ಮನೇನೋ ಬಾಡಿಗೆ ಮನೇನೋ ಕೊಡಿಸ್ತೀರೇನೋ ಅಂತ ಅನ್ಕೊಂಡೆ.
ಲವ್, ನೀ ಸುಮ್ನಿರೋ. ನಾನಿಲ್ಲಿ ಬರ್ತಾ ಇರಲಿಲ್ಲ, ಬಾಡಿಗೆ ಮನೆ ಸಿಗುತ್ತೇನೋ ಅಂತ ಬಂದಿದ್ದು. ಅಲ್ಲ ಗುರುಗಳೇ, ಆವಾಗಿಂದ ನೀವು ಆ ಮನೆ ಈ ಮನೆ ರತಿ ವಿಜ್ಞಾನ ಅಂತ ಕೂತಿದ್ದೀರಲ್ಲ, ಇದನ್ನೆಲ್ಲ ಬಿಟ್ಟು ನೀವು ವಿಜ್ಞಾನದ ಕಡೆ ಯಾಕೆ ಬರಬಾರ್ದು?
ನೋಡಿ, ನೀವು ಯುವಕ ಯುವತಿಯರು, ಈಗಿನ ಜನರೇಷನ್ ಅವರು ಬರೀ ವಿಜ್ಞಾನ ವಿಜ್ಞಾನ ಅಂತ ಹೇಳಿ ಅಜ್ಞಾನಿಗಳಾಗಿ ಬಂಟಿತ್ತಾ ಇದ್ದೀರಾ.
ಎಂಥ ಮಾತು ಅಂತ ಆಡ್ತಾ ಇದ್ದೀರಾ ಗುರುಜಿ? ವಿಜ್ಞಾನದಿಂದ ಅಜ್ಞಾನಿ ಆದವರು ಇತಿಹಾಸದಲ್ಲೇ ಇಲ್ಲ.
ಆ
ವಿಕಾಸಕ್ಕೆ ವಿಜ್ಞಾನ ಬೇಕು, ಸುಖಾಸನಕ್ಕೆ ರತಿ ವಿಜ್ಞಾನ ಬೇಕು.
ಹಂಗಂತೀರಿ?
ಆಯ್ಯ ರಾಮ, ನೋಡಿ, ನಾವು ನಾಲ್ಕು ಜನ ಮನೆ ಇಲ್ಲದೆ ಫುಟ್ಪಾತ್ ಇದ್ರು ಪರವಾಗಿಲ್ಲ, ಇನ್ನೊಂದ್ಸಲ ನಿಮ್ಮಂತರ ಹತ್ರ ಬರಲ್ಲ. ಏ ಬರೋ.